ಹಾಯ್ ಎಲ್ಲ ನಮಸ್ತೆ friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್, ಲೈಕ್, ಶೇರ್. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೂ ಕೂಡ ತಿಳಿಸಿ ಈ ಥರ ವೀಡಿಯೋ ಮಾಡ್ತಾರೆ ಅಂಥೇಳಿ. ನಮಗೂ ಕೂಡ ಹೆಲ್ಪ್ ಆಗುತ್ತೆ ಅಲ್ವಾ, ಮೋಟಿವೇಶನ್ ಸಿಗತ್ತೆ. ಇವತ್ತಿನ ವೀಡಿಯೋ ಬಂದು ಇದು ಬರ್ತಡೇಯ ನೆಕ್ಸ್ಟ್ ಡೇ ವಿಡಿಯೋ ಆಗಿತ್ತು, ವ್ಲಾಗ್ ಆಗಿತ್ತು.
ಬ್ಯಾಕ್ ಟು ಬ್ಯಾಕ್.
ಸ್ವಲ್ಪ ಪ್ರಿಪ್ರೇಷನ್ <laughs> ನಡೆಸುವಾಗ ಆಯಿತು. ಬಲೂನೆಲ್ಲ ಈ ಥರ ಆಗ್ಬಿಡ್ತು. ಮೇಲೆ ಇದು ಮಾಡಿ ಸ್ಟಿಕ್ ಮಾಡಿದ್ವಲ್ಲ, ಸರಿ ಅದೆಲ್ಲ ಕಿತ್ತಾಕ್ಬಿಟ್ಟು ಈ ಥರ ಮೇಲೆ ಸ್ಟಿಕ್ ಮಾಡಿದ್ದೆ ಹಾರ್ಟ್ ಶೇಪಲ್ಲಿ, ಅದು ಕಿತ್ಕೊಂಡು ಬಂತು. ಆ ಥರ ಇದಾಗಿದೆ. ಅಮ್ಮು ಮಲಗಿದ್ದಾಳೆ ನೋಡಿ, ಮಂಜು ಮಾತ್ರ ಎದ್ದು ಆಟ ಆಡ್ಕೊಂಡಿದ್ದಾನೆ. ಬಟ್ ನಾನು ಆ ಬಾಕ್ಸ್ ಎಲ್ಲ ಬೇಕು ಅಂದ್ಬಿಟ್ಟು ಇಲ್ಲಿ ಇಟ್ಕೊಂಡಿದ್ದೀನಿ. ಬರ್ತಡೇ ಬಲೂನ್ಸು ಅಲ್ಲಿ ಇಲ್ಲಿ ಇದೆ. ರೂಮ್ ನೋಡಿ ಯಾವ ರೀತಿ ಮಿಸ್ಸಿ ಮಿಸ್ಸಿ ಆಗಿದೆ, ಯಾಕೆ ಈ ಥರ ಇದೆ ಅಂತ ಈಗ ಇನ್ನು ಹೇಳ್ತೀನಿ. ಎಲ್ಲ ಕೆಲಸನೂ ಮುಗಿಸ್ಕೊಂಡು ಬಂದು ನಾನು ಇಲ್ಲಿ ಬಂದು ನಿಂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಆ ಬಾಕ್ಸ್ ಎಲ್ಲ ನೋಡಿ, ಖರ್ಚಿಪ್ ಎಲ್ಲ ತುಂಬಿಟ್ಟಿದ್ದಾನೆ, ಈಗ ಬೇಕು ಅಂದ್ಬಿಟ್ಟು ತಂದಿಟ್ಕೊಂಡಿದ್ದೆ. ಇವತ್ತಿನ ದಿನ ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ. ಎಲ್ಲಿಗೆ ಹೋಗ್ತಾಯಿದ್ದೀವಿ ಅಂತ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಗೊತ್ತಾಗತ್ತೆ. ಪಕ್ಕದಲ್ಲಿ ಗ್ಯಾರೇಜ್ ಇರೋದ್ರಿಂದ ತುಂಬಾ ಸೌಂಡ್ ಇತ್ತು, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಿದ್ದೀನಿ. ಪ್ಯಾಕಿಂಗ್ ಅಂದರೆ ಎಲ್ಲಾದರೂ ಹೋಗ್ತಾ ಇದ್ದೀವಿ ಅಂದರೆ ಯಾವ ರೀತಿ ಮಕ್ಕಳದು ಬಟ್ಟೆ ಆಗಲಿ ಯಾವ ರೀತಿ ಪ್ಯಾಕ್ ಮಾಡ್ತೀನಿ ಅಂತ ನಿಮಗೂ ಈ ವಿಡಿಯೋ ನೋಡಿದ್ರೆ ಐಡಿಯಾ ಬರುತ್ತೆ. ಇಬ್ಬರು ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇರೋದಲ್ವ, ಹಾಗಾಗಿ ಮಕ್ಕಳು ಫಸ್ಟು ಹೋಗ್ತೀವಿ ಅಂತ ಹೇಳಿದ್ರೆ ಏನು ಬಟ್ಟೆ ತೊಗೋತೀವೋ ಬಿಡ್ತೀವೋ, ಮೆಡಿಷನ್ ಮಾತ್ರ ತೊಗೋಬೇಕಾಗತ್ತೆ. ಮೇನ್ ಬರೋದು ನನ್ನ ಮಕ್ಕಳಿಗೆ, ಎಲ್ಲ ಮಕ್ಳಿಗೂ ಅಷ್ಟೇ, ಎಲ್ಲದಕ್ಕೂ ಸೂಟ್ ಆಗದಿದ್ದರೆ ಇಲ್ಲ ನಾವು ತುಂಬ ಸುತ್ತಾರಿತೀವಿ ಮಗು ಆದಾಗಿಂದ, ನಾವು ಆ ಮನೆ ಅತ್ತೆ ಮನೆ ಅಲ್ಲಿ ಇಲ್ಲಿ ಅಂದರೆ ಪರವಾಗಿಲ್ಲ, ನಾವು ಎಲ್ಲೂ ಹೋಗಲ್ಲ. ನೆಕ್ಸ್ಟ್ ನಮ್ಮ ವೀಡಿಯೋಗಳನ್ನ ನೋಡಿದ್ರೆ ಗೊತ್ತಾಗತ್ತೆ ಯಾಕೆ ಹೋಗಲ್ಲ ಅಂತ. ಮುಂದೆ ನಿಮಗೆ ವೀಡಿಯೋಗಳಲ್ಲಿ ನೋಡಿದ್ರೆ ಗೊತ್ತಾಗಬಹುದು ಯಾಕೆ ನಾವು ಹೋಗಲ್ಲ, ಅವ್ರು ಯಾಕೆ ಬರಲ್ಲ ಅಂತೇಳ್ಬಿಟ್ಟು. ನಮ್ಮದೆಲ್ಲ ಕೆಲಸ ಕೂಡ ಹಾಗೇ ಇರುತ್ತೆ. ಹಳ್ಳಿ ಇದು ಬ್ಯಾಂಗ್ಳೂರಿಂದ ಹೋಗೋದು ಕಷ್ಟ ಆಗುತ್ತೆ, ಮಕ್ಕಳು ಇಟ್ಕೊಂಡು ಬಂದುಬಿಟ್ಟು ತುಂಬ ರೇರೇ ನಾವು ಹೋಗೋದು, ಅವರು ಬರೋದು ಈ ಕಡೆ ಕಮ್ಮಿನೇ. ಯಾಕೆಂದರೆ ಇಲ್ಲಿ ಯಾರಷ್ಟು ರಿಲೇಷನ್ ಇಲ್ಲಲ್ಲ, ಹಳ್ಳಿ ಕಡೆನೇ ಇರೋದ್ರಿಂದ.
ಮಕ್ಕಳದು ಮೆಡಿಷನ್ನು ಜ್ವರಕ್ಕೆ ಯಾವ ಮೆಡಿಷನ್ ಮೇನ್ ಇಟ್ಕೋಬೇಕಂದ್ರೆ ಜ್ವರ ಮತ್ತು ಕೆಮ್ಮಿಗೆ ಇಟ್ಕೋಬೇಕು. ನನ್ನ ಮಕ್ಕಳಿಗೆ ರೇರಾಗಿ ಬರೋದೇ ಇದು, ರೇರಲ್ಲ, ಹಾಂ ಅದು ಕಂಪಲ್ಸರಿ. ಯಾವಾಗ ಈಗ ಎಲ್ಲಾದರೂ ಹೋಗಿ ಬಂದ ತಕ್ಷಣ ಜ್ವರ ಎಲ್ಲ ಸ್ಟಾರ್ಟ್ ಆಗತ್ತೆ. ಯಾವುದಕ್ಕೂ ಅಲ್ಲಿ ಸ್ಟಾರ್ಟ್ ಆದರೆ ಕಷ್ಟ ಆಗತ್ತಲ್ವ ಅಂದ್ಬಿಟ್ಟು ಸಿರಪ್ಪು ಮತ್ತು ಜ್ವರಕ್ಕೆ ಇಟ್ಕೊಂಡಿದ್ದೀನಿ, ಇಬ್ರಿಗೂ ಆಗತ್ತೆ ಅದು. ಮತ್ತು ಡೈಪರು ಮತ್ತು ವೈಪರು ನೋಡಿ ಈ ಥರ ಸೆಟ್ ಮಾಡಿ ಇಟ್ಕೊಂಡ್ರೆ ಮಕ್ಳ ಬಟ್ಟೆನ ಎಲ್ಪ್ ಆಗುತ್ತೆ. ಅಲ್ಲಿ ಈಗ ಹೋಗ್ತಾ ಇರೋದು ಬಂದು ದೇವಸ್ಥಾನಕ್ಕೆ, ಟ್ರಿಪ್ ಅಂತ ಅಲ್ಲ, ಅಂದರೆ
Sorry for the disturbance. Road side ಇರೋದ್ರಿಂದ ಮನೆ ಹತ್ರ ಎಲ್ಲ ಈ ಥರ ಮಾರ್ಕೊಂಡು ಬರ್ತಾರೆ, ಗಾಡಿ ಸೌಂಡ್ ಇದೆ.
ಎಂಜಾಯ್ ಕೂಡ ಆಗುತ್ತೆ. ಮತ್ತು ಒಂದು ಸ್ವಲ್ಪ
Sorry for the disturbance.
ನೋಡಿ ಈ ಥರ ಪ್ಯಾಕಿಂಗ್ ಇದು ಮಾಡ್ತಾಯಿದ್ದೀನಿ. ಒಬ್ಬೊಬ್ರದ್ದು ಒಂದೊಂದು ಬಟ್ಟೆ ದೇವಸ್ಥಾನಕ್ಕೆ ಹೋಗ್ತಾ ಇರೋದ್ರಿಂದ ಈ ರೀತಿ ಪ್ಯಾಕಿಂಗ್ನ ಮಾಡ್ತಾಯಿದ್ದೀನಿ. ಮಂಜುದು ಅವನಿಗೇನು ಬೇಕೋ ಅದೆಲ್ಲ ಈ ಥರ ಇಟ್ಕೊಂಡಿದ್ದೀನಿ ನೋಡಿ. ಈ ರೀತಿ ಇಟ್ಕೋಬೇಕು. ಯಾವ ಏನೇನು ಬೇಕೋ ಎಲ್ಲದಕ್ಕೂ ಈ ಥರ ಇಟ್ಕೊಂಡು ಪ್ಯಾಕ್ ಮಾಡಿಕೊಂಡ್ರೆ ಎಲ್ಪ್ ಆಗತ್ತೆ. ಹಂಗಾಗಿ ಸಿಗತ್ತೆ ಕೂಡ ನೀಟಾಗಿ ಮಡಚಿ ಇಟ್ಕೊಂಡ್ರೆ. ಎಲ್ಲದನ್ನು ಕರೆಕ್ಟಾಗಿ ಈ ವಿಡಿಯೋದಲ್ಲಿ ಅಂದರೆ ಪೂರ್ತಿ ತೋರ್ಸೋಕ್ಕಾಗಲ್ಲ, ಯಾಕಂತಂದರೆ ಇವಾಗ ಮಕ್ಕಳದೆಲ್ಲ ಚಿಕ್ಕ ಚಿಕ್ಕದೆಲ್ಲ ಇಡ್ಬೋದು, ನಮ್ಮದೆಲ್ಲ ಆ ಥರ ತೋರ್ಸೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಈ ಥರ ಇಡ್ತಾಯಿದ್ದೀನಿ. ನೆಕ್ಸ್ಟ್ ಎತ್ಬಿಟ್ಟು ಏನು ಬೇಕಾ ಅದನ್ನು ಮತ್ತೆ ಇಟ್ಕೋತೀನಿ. ಆ್ಯಕ್ಚುಲಿ ನಾನು ಈ ಸ್ಯಾರಿನೇ ಚೇಂಜ್ ಮಾಡಿಬಿಟ್ಟೆ ನಾನು, ಯಾಕೋ ನನಗೆ ಡೈಲಿ ವೇರ್ ಥರ ಇತ್ತು ಅಂದ್ಬಿಟ್ಟು. ನನಗೆ ಆಮೇಲೆ ವೀಡಿಯೋ ಮಾಡಾದಮೇಲೆ ಎಡಿಟಿಂಗ್ ಮಾಡುವಾಗ ಗೊತ್ತಾಗಲ್ಲ ಅಂದ್ಬಿಟ್ಟು ಕೈಯಲ್ಲಿ ಈ ಥರ ಅಂತ ಇದ್ದೀನಿ. ಬಟ್ ಎಕ್ಸ್ಟ್ರಾ ಮಕ್ಕಳಿಗೆ ಎರಡೆರಡು ಬಟ್ಟೆ, ಅಮ್ಮಗಂತೂ 3-4 ಇಟ್ಕೊಂಡಿದ್ದೆ, ಮಂಜುಗೆ 2 ಜೊತೆ ಇಟ್ಕೊಂಡಿದ್ದೆ. ಯಾಕಂದರೆ ಅವ್ರಿಗೆ ವಾಮಿಟ್ ಆಗ್ಬೋದು, ಇಲ್ಲಾಂದರೆ ನೀರು ನೆನೆಸ್ಕೋಬೋದು, ಇಲ್ಲ ಊಟ ತಿನ್ನುವಾಗ ಚೆಲ್ಕೋಬೋದು, ಏನೋ ಒಂದು ಆಗ್ತಾ ಇರುತ್ತೆ ಅಂದ್ಬಿಟ್ಟು ಎಕ್ಸ್ಟ್ರಾ ಬಟ್ಟೆ 2-3 ಇಟ್ಕೊಂಡಿದ್ದೀನಿ. ನೋಡಿ ಅಮ್ಮಗೆ ಬಳೆ ಹಾಕಿದ್ದು ಪುಟ್ ಪುಟ್ ಚೆನ್ನಾಗಿದೆ ಅಲ್ವಾ. ಇದೆಲ್ಲ ನಾನು ಜಾತ್ರೆಯಲ್ಲೇ ರೇರ್ ಕಲರ್ಸ್ ಅಂದರೆ ರೆಗ್ಯುಲರ್ ಕಲರ್ಸ್ನ ಇದು ಮಾಡಿದ್ದೆ. ಇದು ತೊಗೊಂಡು ಬಂದು ಹಾಕಿದ್ರೆ ಅವಳ ಕೈಗೆ ಬಿದ್ದು ಬಿದ್ದು ಹೋಗ್ತಾಯಿದೆ. ತುಂಬ ಸಣ್ಣ ಕೂಡ ಇದ್ದಾಳಲ್ವ, ಹಾಗಾಗಿ. ನಾನು ದೇವಸ್ಥಾನಕ್ಕೆ ಬಂದು ಲಾಸ್ಟ್ ಟೈಮು ಜರಿ ಸ್ಯಾರಿ ತೊಗೊಂಡು ಹೋಗ್ಬಿಟ್ಟಿದ್ದೆ, ಉಟ್ಕೊಳ್ಳೋಕ್ಕಂತೂ ಆಗಲೇ ಇಲ್ಲ, ಕಷ್ಟ ಆಗೋಯ್ತು ನನಗೆ. ಹಾಗಾಗಿ ನಾನು ನಾರ್ಮಲ್ ಸ್ಯಾರಿ ತೊಗೊಂಡೋಗಿದ್ದೀನಿ. ಅಷ್ಟೊತ್ತಿಗೆ ಅಮ್ಮು ಕೂಡ ಎದ್ಬಿಟ್ಲು, ಮಲಗಿಸ್ಬಿಟ್ಟು ಕೆಲಸ ಮಾಡಿ ಬಂದು ಇದು ಮಾಡೋಷ್ಟೊತ್ತಿಗೆ ಅವಳಿಗೆ ನಿದ್ದೆ ಆಗೋಯ್ತು. ಇದು ನಿನ್ನೆ ಬರ್ಡೇಗೆ ಹಾಕಿದ್ದಂಥದ್ದು. ಸರಿ, ಅದಕ್ಕೆ ಬೇಗ ಬೇಗ ಎತ್ತಿಡೋಣ ಅಂತ ಹೇಳ್ಬಿಟ್ಟು ನೋಡಿ ಇಬ್ಬರು ಆಡ್ಕೊಂಡು ಇದ್ದಾರೆ. ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಸ್ಟಾರ್ಟ್ ಮಾಡಿಕೊಂಡೆ.
ಬಳೆ ಮತ್ತು ಇದು ಮೇಕಪ್ಗೆ ಏನು ಬೇಕು ಅಂತ ಹೇಳ್ಬಿಟ್ಟು ಪಿಂಕ್ ಒಂದು ಚಿಕ್ಕ ಬ್ಯಾಗ್ ಇದೆಯಲ್ಲ, ಎಲ್ಲ ಅದರಲ್ಲಿ ತುಂಬಿಟ್ಕೋತಾ ಇದ್ದೀನಿ. ಬಟ್ಟೆಗಳು ಮಾತ್ರ ಈ ಥರ ಬ್ಯಾಗಲ್ಲಿ ಇಟ್ಕೊತಾ ಇದ್ದೀನಿ. ಮೆಡಿಷನ್ ಇರ್ಬೋದು, ವೈಪರು, ಡೈಪರು ಇದೆಲ್ಲ ಮುಂದೆ ಇಟ್ಕೋತೀವಿ. ಇದೆಲ್ಲ ಡಿಕ್ಕಿಗೆ ಹಾಕೋದ್ರಿಂದ ಇದಾಗತ್ತೆ. ಅಷ್ಟೊಂದು ಬಟ್ಟೆ ಏನು ಅವಶ್ಯಕತೆ ಬೇಗ ಬರೋದಿಲ್ಲ ಅಂದ್ಬಿಟ್ಟು ಇದನ್ನು ಡಿಕ್ಕಿಗೆ ಹಾಕ್ತೀವಿ. ಈ ಚಿಕ್ಕ ಬ್ಯಾಗಲ್ಲಿ ಏನೇನು ಮೆಡಿಷನ್ ಆಗಿರ್ಬೋದು, ಹೇರ್ ಬ್ಯಾಂಡ್ಸು, ಆಮೇಲೆ ಏನು ಬೇಕು ನಮಗೆ ಚಿಕ್ಕ ಚಿಕ್ಕ ಥಿಂಗ್ಸ್ ಇರುತ್ತಲ್ವ ಮೇಕಪ್ದು, ಎಲ್ಲ ಈ ಬ್ಯಾಗಲ್ಲಿ ಇಟ್ಕೊಂಡಿದ್ದೀನಿ, ಚಿಕ್ಕ ಬ್ಯಾಗಲ್ಲಿ. ನೆಕ್ಸ್ಟು ತೋರಿಸ್ತೀನಿ ನೋಡಿ. ಹೋಗಿ ಚಡ್ಡಿ ಬನೀನು ಎರಡು ಎಕ್ಸ್ಟ್ರಾ ಇಟ್ಟಿರಲಿಲ್ಲಲ್ವ ವಿಡಿಯೋ ಆವಾಗಲೇ ಇಡುವಾಗ ಎಲ್ಲ ಇಡ್ತಾ ಇದ್ದೀನಿ. ಸಪ್ರೇಟಾಗಿ ಇಟ್ಕೊಂಡ್ರೆ ಸಿಗತ್ತೆ. ನನ್ನ ಹಸ್ಬೆಂಡಿಗೆ ಅಂತ ಟವಲ್ ಎತ್ತಿಟ್ಟಿದ್ದೀನಲ್ವ, ಅವ್ರ ಬಟ್ಟೆನ ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡೋಗಿದ್ದಾರೆ. ತೊಗೊಂಡೋಗ್ಬಿಟ್ಟು ಐರನ್ ಮಾಡ್ಕೊಂಡು ಬರ್ತೀನಿ ಅಂದ್ಬಿಟ್ಟು. ಪ್ಯಾಕಿಂಗ್ ಎಲ್ಲ ಮುಗೀತು. ಅವತ್ತಿನ ಸಾಯಂಕಾಲ ಇದು ಮಂಡೇ ವ್ಲಾಗ್ ಆಗಿತ್ತು.
ನೀನಪ್ಪ ನೀನಿಲ್ಲಿ ಸೂಪರಪ್ಪ.
ಸಾಯಂಕಾಲ ಕುತ್ಕೊಂಡು ನೋಡಿ ಎಲ್ಲ ಕೆಲಸ ಮುಗ್ದು ಕುತ್ಕೊಂಡಿದ್ದೀನಿ.
ಓಕೆ.
ಅಡುಗೆ ಏನಾದರೂ ಮಾಡ್ಕೋಬೇಕು. ಅಮ್ಮನ ಮತ್ತು ಮಂಜುನ ಆಟ ಆಡ್ಸ್ಕೊಂಡು ಕೂತಿದ್ದೀನಿ. ನಾವು ದಿನದಲ್ಲಿ ಒಂದೇ ಟೈಮ್ ಮಲ್ಗೋದಲ್ವ, ಅವ್ನು ಸಂಜೆ ಹೊತ್ತೆಲ್ಲ ಎದ್ದೇ ಇರ್ತಾಳೆ. ಹಾಗಾಗಿ ನೈಟು ನಾವು ಮಲ್ಗೋವರೆಗೂ ಕೂಡ ಎದ್ದಿರ್ತಾಳೆ.
ಏನಾಯ್ತು?
ಹಾಗಾಗಿ ನೋಡಿ ಆಟ ಆಡ್ಸ್ಕೊಂಡು ಕೂತ್ಕೊಂಡಿದ್ದೀನಿ ಇಬ್ಬರನ್ನು.
ಏನಾಯ್ತು? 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 ಏನಾಯ್ತಾ? ಅಲ್ಲಿ ಹೇಳು, ಹಾಯ್ ಹೇಳು, ಹಾಯ್.
ಗಲಾಟೆ ಜಾಸ್ತಿ ಇಬ್ಬರದು ಕೂಡ ತುಂಬಾ ಇದೆ ನೋಡಿ.
ಕ್ಲಾಪಾ?
ಆಟ ಆಡ್ಸ್ಕೊಂಡು ಕೂತಿರ್ತೀನಿ.
ಅಮ್ಮ ಅಮ್ಮ ಹಾಯ್ ಬಾಯ್ ಬಾಯ್ ಮಾಡು, ಬಾಯ್, ಟಾಟಾ ಟಾಟಾ ಮಾಡು, ಟಾಟಾ ಟಾಟಾ ಮಾಡು, ಟಾಟಾ.
ಪಕ್ಕದಲ್ಲಿ ಅಮ್ಮಂದು ವಾಯ್ಸ್ ಕೂಡ ಕೇಳಿಸ್ತಾ ಇದೆ ಅನ್ಕೋತೀನಿ ನಿಮಗೆ. ಬಾಯಿ ಅಂದರೆ ಆ ಥರ ಹೇಳ್ತಾ ಇದ್ದಾಳೆ ಅವಳು.
ಹಂಗಲ್ಲ, ಟಾಟಾ ಕೈಯಲ್ಲಿ ಮಾಡು, ಕೈಯಲ್ಲಿ ಮಾಡು, ಟಾಟಾ ಟಾಟಾ ಮಾಡು.
ಆ್ಯಕ್ಚುಲಿ
ಹಂಗ.
ಬಾಯಲ್ಲಿ ನಾಲಿಗೆಯಲ್ಲಿ ಫಸ್ಟು ಸ್ಟಾರ್ಟಿಂಗ್ ಮಾಡುವಾಗ ಆ ಥರ ಮಾಡೋಳು, ಆಮೇಲೆ ಆಮೇಲೆ ಈ ಥರ ಕಲ್ತ್ಕೊಂಡ್ಲು ಅಲ್ವಾ. ಹಾಗಾಗಿ ಫಸ್ಟ್ ಅದೇ ಥರನೇ ಮಾಡ್ತಾಳೆ.
ಏನು ಏನು ಹೇಳು? ಡ್ಯಾಡಿ, ಮಮ್ಮಿ, ಅಣ್ಣ, ಅಣ್ಣ. ಹಾಂ.
ವಿಡಿಯೋ ರೆಕಾರ್ಡಿಂಗ್ ಹಿಂಗೋ ಮಾಡಿಬಿಡ್ತೀವಿ, ಎಡಿಟಿಂಗ್ಗೆ ವಾಯ್ಸ್ ಓವರ್ ಕೊಡುವಾಗೆಲ್ಲ ತುಂಬಾ ಕಷ್ಟ ಆಗತ್ತೆ.
ಹ್ಞೂ ಹ್ಞೂ
ನೋಡಿ ಇವ್ರನ್ನ ಇಟ್ಕೊಂಡು ಮಾಡೋದಿದೆಯಲ್ಲ, ಅತ್ಯಂತ ಕಷ್ಟ ಯಾವುದೂ ಇಲ್ಲ.
ಹಾಂ. ಆಮೇಲೆ ಆಮೇಲೆ
ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನೀನಪ್ಪ ಹಾಯ್ ಹೇಳಪ್ಪ ನೀನು.
ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ, ನನಗೂ ಕೂಡ ಮೋಟಿವೇಟ್ ಸಿಗುತ್ತೆ.
ಸೂಪರಪ್ಪ.
ನೆಕ್ಸ್ಟ್ ವಿಡಿಯೋದ ಟೇಕ್ ಕೇರ್, ಬಾಯ್ ಬಾಯ್.